ಸರ್, ರಾಜಾಕಾಂತ್ ಅವ್ರಿಗೆ ಒಂದು ಪ್ರಶ್ನೆ ಇದೆ ಸರ್. ನೀವು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಮಾತನಾಡುವಾಗ ಅನೇಕ ಸಲ ಸತ್ಯ ಹರಿಶ್ಚಂದ್ರನ ಹೆಸರು ಹೇಳಿದ್ರು. congress ಪಕ್ಷದಲ್ಲಿ ನಗರಸಭೆ ಇತಿಹಾಸ ತಗೊಂಡ್ರೆ ಸತ್ಯ ಹರಿಶ್ಚಂದ್ರರು ಯಾರೂ ಇಲ್ಲ. ಲಾಸ್ಟ್ ಟೈಮ್ congress ಪಕ್ಷದಿಂದ ಗೆದ್ದಿರೋ SM Rafiq, Milton Venkatesh, AB Manjunathachari, ಮೂರು ಜನ, ಸ್ವಲ್ಪ
ಶ್ವೇತಾ
ಶ್ವೇತಾ ಮಂಜುನಾಥ್ ಸೇರಿ 6 ಜನ congress ನಿಂದ ಗೆದ್ದಿದ್ರೆ ಅವರು ಯಾರಿಗೆ ಓಟ್ ಹಾಕಿದ್ರು? ಚುನಾವಣೆ ಸಂದರ್ಭಗಳಲ್ಲಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಜಿಗಿಯೋದು, ಹೊಸಲಿನಿಂದ ಈಚೆ ಇರೋ ತನಕ ಒಂದು ಪಕ್ಷದಲ್ಲಿರ್ತಾರೆ, ಹೊಸಲಿಂದ ಒಳಗಡೆ ಹೋದ್ಮೇಲೆ ಒಂದು ಪಕ್ಷದಲ್ಲಿರ್ತಕ್ಕಂಥ ಒಂದು ಕಚಡ ರಾಜಕಾರಣ ನಡೀತಾ ಇರೋ ಈ chikkaballapur ದಲ್ಲಿ ನೀವು ಸತ್ಯ ಹರಿಶ್ಚಂದ್ರ ಅಂತ ಮಾತನಾಡೋದಿಕ್ಕೆ ನಿಮ್ಗೆ ನೈತಿಕತೆ ಇದೆ? ಒಂದೇ ಒಂದು ಸೀಟ್ ಇದ್ದಂತಹ ಜಿಲ್ಲಾ ಪಂಚಾಯತ್ನಲ್ಲಿ ಗೌರಿಬಿದನೂರಿನ ನರಸಿಂಹಮೂರ್ತಿ ಅಧ್ಯಕ್ಷ ಆಗಿ ಆಯ್ಕೆ ಆದ್ರು. ಅವಾಗ ಈ ಸತ್ಯ ಹರಿಶ್ಚಂದ್ರನ್ ಮಾತುಗಳೆಲ್ಲ ಎಲ್ಲೋಗಿತ್ತು? ದಯವಿಟ್ಟು ಇದಕ್ಕೆ ಉತ್ತರ ಕೊಡಿ.
ಅವ್ರು ಹೇಳ್ತಾ ಇರೋದು ಬಾಬು ಅವರೇ, ಆಯ್ತಾಯ್ತು, ನೀವು
ಒಂದೇ ಸೀಟು ಇದ್ದಿದ್ದು.
ಅಲ್ಲ,
ಹೇಳೋದು ಕೇಳ್ತಾ ಇರೋದು ಕರೆಕ್ಟ್ ಕ್ವಶನ್. ಅದು ಯಾರು ಮಾಡಿದಾರೋ ಅವ್ರಿಗೆ ಅನ್ವಯಿಸ್ತದೆ ಅಂತ ಅವ್ರು ಹೇಳ್ತಾ ಇರೋದು.
ಯಾರು ಮಾಡ್ತಾರೆ ಅನ್ವಯಿಸ್ತಾರೆ. ಹೌದು,
ಸತ್ಯ ಹರಿಶ್ಚಂದ್ರರಂಗೆ ಯಾರು
ಹೇಳ್ಕೊಡ್ತಾರೆ.
ಅಲ್ಲ, ಅವಾಗ ಒಂದೇ ಸೀಟ್ ಇದ್ದಿದ್ದು ನರಸಿಂಹಮೂರ್ತಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ.
ಹೇಳ್ಕೊಡ್ತಾರೋ ಅದು ತಪ್ಪು. ರಘು
ಸತ್ಯ ಹರಿಶ್ಚಂದ್ರ ಅಂತ ಯಾರು ಹೇಳ್ಕೊಡ್ತಾರ?
ಅಲ್ಲ, ಒಂದ್ ನಿಮಿಷ ನಾನು ಹೇಳ್ತೀನಿ ಅದಕ್ಕೆ.
ಸರ್, ವಿಚಾರ ಬೇಡ.
ಒಂದ್ ನಿಮಿಷ.
ನಗರಸಭೆ ಅಭಿವೃದ್ಧಿ ಬಗ್ಗೆ ಹೇಳಿದ್ರು ಸರ್.
ಅಲ್ಲ, ಅಭಿವೃದ್ಧಿ ಬಗ್ಗೆ ಒಂದು ಅಲ್ಲ, ಅದು ಜನರಲ್ ಆಗಿ ಎಲ್ಲ ಹರಿಶ್ಚಂದ್ರನಂಗೆ ಮಾತು ನಡ್ಕೊಡ್ತೀವಿ ಮತ್ತು ತಪ್ಪು ಮಾಡಬಾರ್ದು ಅಂತ ಇವ್ರು ಹೇಳ್ತಾರಲ್ಲ ಅಂತ ಕ್ವಶನ್ ರಾಜಕಾಂತ್ ಅವರು ಹೇಳಿರೋದು ಹೇಳೋದು ನಾನು ಇದ್ದೀನಿ ನಿಮ್ಮ ಮುಂದೆನೆ. ಅದಕ್ಕೆ ಅವರು ಪ್ರತ್ಯುತ್ತರವಾಗಿ ಇವರು ಅದಕ್ಕೆ ಕ್ವಶನ್ ಮಾಡ್ತಾ ಇರೋದು ಬಾಬು ಅವರು. ಅವರು ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಅವರು ಯಾರಿವಾಗ ಸತ್ಯ ಹರಿಶ್ಚಂದ್ರ ನಂಗೆ ಮಾತಾಡ್ತಾ ಇದ್ದಾರೋ ಸುಧಾ, ಈಗ ನೀವು ಹೇಳಿದ ಕೆಲಸ ಇವರು ಮಾಡಿರೋರ್ಗೆ ಹೇಳಿದ್ರು ಅವರು. ಬಟ್ ನೀವು ಕೇಳಿದ ಕ್ವಶನ್ ಕರೆಕ್ಟೇ, ಬಟ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು. ಈಗ ಸುಧಾಕರ್ congress ಅಲ್ಲಿ ಗೆದ್ದು ಬಿಜೆಪಿ ಓಡೋಗಿ ಮಂತ್ರಿ ಹೊಡ್ಕೊಂಡು ಲೂಟಿ ಮಾಡಕ್ ಹೋಗಿದ್ದು ಮಹಾನ್ ತಪ್ಪು. ರಫೀಕು ಇನ್ನೊಬ್ರು ನಮ್ಮ ಈ ಪಕ್ಷದಲ್ಲಿ ಗೆದ್ದು ಹತ್ತು ಕಡೆ ಹೋಗಿರೋದು ಅವ್ರದ್ದು ತಪ್ಪೆ. ಅದು ತಪ್ಪು ಅಂತ ನಾವು ಅಲ್ಲ, ಅವ್ರು ಮಾಡಿದ್ ಸರಿ ಅಂತ ನಾವು ಹೇಳ್ತಾ ಇಲ್ಲ.